ನಿದ್ರಾದೇವಿ ಬಾ ಅಂತೇಳಿ ಸಾಂಗ್ ರಿಲೀಸ್ ಮಾಡಿದಂಥ ಸುಧಾರಾಣಿ ಮೇಡಮ್ ಅವರ ನಾವು ದೊಡ್ಡ ಫ್ಯಾನ್ ಅಂದರೆ ತಪ್ಪಾಗಲ್ಲ ಅನಿಸುತ್ತೆ. ಮಣ್ಣಿನ ದೋಣಿ ಸಿನಿಮಾ ಬಂದವಾಗ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ಅಂಬರೀಷ್ ಅವರು ಮತ್ತು ಮೇಡಮ್ ಅವರ ಕಾರ್ಯಕ್ರಮಕ್ಕೆ ಕಸಂಟ ಗಾಡಿಯಲ್ಲಿ ಬಂದಿದ್ದರು. ಆ ನೆನಪು ಇವತ್ತು ಇದೆ. ಅದನ್ನ ಹೇಳ್ತಾ ಇದ್ದೆ ನಾವು ಅವ್ರನ್ನ ಆವಾಗ ನಾವು ದೂರದಿಂದ ನೋಡಿದೀವಿ, ಇವತ್ತು ಹತ್ತಿರದಿಂದ ನೋಡ್ತಾ ಇದ್ದೀವಿ. ಈ ಸಿನಿಮಾದಲ್ಲಿ ಮಾಡಿರುವಂಥದ್ದು ನಮಗೆಲ್ಲ ಹೆಮ್ಮೆ. ವಿಶೇಷವಾಗಿ ಇದಕ್ಕೆ ಪ್ರೋತ್ಸಾಹ ಮಾಡಿದಂಥ, ಈ ಸಿನಿಮಾ ನಿರ್ಮಾಣ ಮಾಡಿದಂಥ ಜಯರಾಮ್ ಸರ್ ಅವರು ಈ ಸಿನಿಮಾಕ್ಕೆ ಏನೇನು ಬೇಕು, ಈ ಹೊಸ ಹುಡುಗರಿಗೆ ಅದ್ಭುತವಾಗಿ ಏನೇನು ಬೇಕೆಲ್ಲ ಮಾಡಿದ್ದಾರೆ. ಮತ್ತು ಇದನ್ನು ರಿಲೀಸ್ ಮಾಡಲಿಕ್ಕೆ ಮತ್ತೇನೇನು ಬೇಕು, ಏನೇ ಯಾವ ರೀತಿ ಮಾಡಬೇಕನ್ನುವಂಥ ಎಲ್ಲ ಬ್ಲೂ ಪ್ರಿಂಟನ್ನು ಅವ್ರು ಹಾಕ್ಕೊಂಡಿದ್ದಾರೆ ಸಿನಿಮಾ ಯಶಸ್ವಿ ಮಾಡಲಿಕ್ಕೆ. ಅದಕ್ಕಾಗಿ ಮಾಧ್ಯಮ ಮಿತ್ರರ ಬೆಂಬಲ ಬೇಕು. ನಮ್ಮ ಡೈರೆಕ್ಟ್ರು ಸುರಾಗ್ ಸಾಗರು ಒಂಥರ ವಿಚಿತ್ರ ಮನುಷ್ಯ, ವಿಚಿತ್ರ ವ್ಯಕ್ತಿತ್ವ ಅಂದರೆ ತಪ್ಪಾಗಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಂದರೆ, ಸಿನಿಮಾದ ಹುಚ್ಚಿರ್ಬೇಕಂತೆ, ಇವ್ರಿಗೆ ಅತಿಯಾದ ಹುಚ್ಚಿದೆ. ಯಾಕಂದರೆ ಯಾರೇ ಡೈರೆಕ್ಟ್ರ್ ಇರ್ಬೋದು, ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಒಂದಿನ ಬಂದರೆ ಎರಡು ದಿನ ಬಂದರೆ ಇವ್ರು ಯಾವಾಗ ಹೋಗ್ತಾರಪ್ಪ ಅನ್ನುವಂಥದ್ದು ನಾವೆಲ್ಲ ಯೋಚನೆ ಮಾಡ್ತೀವಿ. ಇವರ ತಂಡ ಒಂದು ಐದಾರು ಜನ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು ಫ್ರಾಗಿಂದ ಬಂದಿದ್ದಾರೆ ಧಾರವಾಡದವರು, ಆಮೇಲೆ ಚೆನ್ನೈಯಿಂದ ಶೈಲೇ ಶೈಲೇಶ್ ಅನ್ನೋರು, ಮತ್ತು ಒಂದು ಇಬ್ಬರು ಮೂರು ಜನ. ಇವ್ರ ಮನೆ ಮೇಲ್ಗಡೆನೇ ತಿಂಗಳಾನ್ಗಟ್ಲೆ ಕೂಡ ಹಾಕ್ಕೊಂಡು ಅವರಿಗೆ ಊಟ ಊಟ ಎಲ್ಲ ಒಟ್ಟಿಗೆ ಮಾಡಿಕೊಂಡು ಅವ್ರ ಮನೇಲಿ ಇಟ್ಕೊಂಡು ಈ ಸಿನಿಮಾದ ಬಗ್ಗೆ ತಿಂಗಳಾನ್ಗಟ್ಲೆ ಪೂರ್ವ ತಯಾರಿಯನ್ನು ಮಾಡಿದಂಥವ್ರು ಸುರಾಗ್. ಆದ್ದರಿಂದ ಈ ಥರ ಹುಚ್ಚಿರುವಂಥವ್ರು ನಾನು ನೋಡಿಲ್ಲ. ಅದ್ರ ನಡುವೆ ಆ್ಯಕ್ಟ್ರು ಪ್ರವೀಣ್ ಶೆಟ್ಟಿ ನಮ್ಮನೆಯಲ್ಲೇ ಇರ್ತಿದ್ದ. ಒಂದಿನ ರಾತ್ರಿ ಎಲ್ಲ ನಿದ್ದೆ ಮಾಡ್ತಾಯಿಲ್ಲ. ಏನಕ್ಕೆ ನಿದ್ದೆ ಮಾಡ್ತಾಯಿಲ್ಲ ಅಂತ ನೋಡಿದರೆ ಎರಡನೇ ದಿನ ರೆಡ್ ಬುಲ್ ಬಂದುಬಿಟ್ಟವೆ. ನಿದ್ದೆ ಮಾಡದೇ ಇರೋಕ್ಕೆ ರೆಡ್ ಬುಲ್ ತೊಗೊಂಡು ಬಂದಿದ್ದ. ಏನಿದು ಈ ಥರ ವಿಚಿತ್ರ ಆಗ್ಬಿಟ್ಟವನಲ್ಲ ಸುರಾಗ್ ಸವಾಸ ಮಾಡಿ, ಏನಿದೆ ಕತೆ ಅಂತ ತುಂಬ ಟೆನ್ಷನ್ ಆಯ್ತು ನನಗೆ. ಏನು ನಿದ್ದೆ ಮಾಡ್ತಾಯಿಲ್ಲ, ರೆಡ್ ಬುಲ್ ಬೇರೆ ಕುಡಿತಾ ಇದ್ದಾನೆ, ಏನು ಕತೆ ಇದು ಅಂತ. ಆಮೇಲೆ ನೋಡಿದರೆ ನಿದ್ರೆ ಬಿಟ್ಟು ಯಾವ ರೀತಿ ಅನುಭವ ಆಗುತ್ತೆ, ನಿದ್ರೆ ಇಲ್ಲದೇ ಯಾವ ರೀತಿ ಅನುಭವ ಆಗುತ್ತೆ, ಈ ರೀತಿ ಒಂದು ಒನ್ ಟೈಮ್ ಇದು ಈ ರೀತಿ ಸ್ಟಾರ್ಟ್ ಆಯಿತು. ಇನ್ನೊಂದು ಸತಿ ಎಲ್ಲರ ಹತ್ರನೂ ರ್ಯಾಶಾಗಿ ಮಾತಾಡ್ತಾ ಇದ್ದಾನೆ, ಕೋಪ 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 ರ್ಯಾಶ್, ಏನೇನು ಹುಚ್ಚಿಗಿಚ್ಚಿ ಹಿಡ್ದೈತೆ ಏನಪ್ಪ, ಏನು ಇದಕ್ಕಿದ್ದಂಗೆ ಹಿಂಗಾಗಿದೆ ಬದಲಾವಣೆ ಏನಂತ ನೋಡ್ತಾ ಇದ್ದೆ. ಆಮೇಲೆ ನೋಡಿದರೆ ಆ ಸೀನಲ್ಲಿ ಯಾವ ರೀತಿ ವರ್ತನೆ ಮಾಡಬೇಕು ಅದನ್ನ ತಿಂಗಳಾನುಗಟ್ಟಲೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯಿತು. ಆಮೇಲೆ ನೋಡಿದರೆ ಈ ಥರ ಎಲ್ಲ ಸಿನಿಮಾ ಮಾಡಿದ್ದಾರೆ. ರಶಿಕಾ ಅಂತೂ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರು ಮೊದಲೇ ಮೇಡಮ್ ಹೇಳ್ದಂಗೆ ಜೂನಿಯಲ್ಲೇ ಅದ್ಭುತ ನಟನೆಯನ್ನು ಮಾಡಿದ್ದಾರೆ.